ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಅಡುಗೆಗೆ ಎಣ್ಣೆಯ ಪಾತ್ರ ಮಹತ್ವದ್ದು. ಅದು ಸ್ವಲ್ಪವಿರಲಿ ಅಥವಾ ಜಾಸ್ತಿ ಇರಲಿ, ಉಪಯೋಗ ಮಾತ್ರ ಇದ್ದೇ ಇದೆ. ಅದನ್ನ ತಯಾರಿಸುವ ವಿಧಾನವನ್ನ ತಿಳಿಯಲು ಈ ವಿಡಿಯೋ ನೋಡಿ.
ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನಿಮಗೆ ಒಂದು ತುಂಬ ಕುತೂಹಲಕಾರಿ ಪ್ರಯಾಣ ಮಾಡಿಸೋದಕ್ಕೆ ಬಂದಿದ್ದೇನೆ. ನಾವು ಪ್ರತಿದಿನ ತಿನ್ನೋ ಅಡಿಗೆ ಎಣ್ಣೆ, ವಿಶೇಷವಾಗಿ ಸೂರ್ಯಕಾಂತಿ ಎಣ್ಣೆ, ಸನ್ಫ್ಲವರ್ ಆಯಿಲ್ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರಾಗುತ್ತೆ ಗೊತ್ತಾ? ನೀವು ಯೋಚಿಸಿ ನೋಡಿ ಗೆಳೆಯರೇ, ಮನೆಗಳಲ್ಲಿ ಸೂರ್ಯಕಾಂತಿ ಎಣ್ಣೆ ಬಳಸದೆ ಒಂದು ದಿನವೂ ಅಡಿಗೆ ಮಾಡೋದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳಬಹುದು. ಚಪಾತಿ, ದೋಸೆ, ರೊಟ್ಟಿ, ಸಾಂಬಾರ್, ಬಜ್ಜಿ, ಬೋಂಡ ಎಲ್ಲದಕ್ಕೂ ಎಣ್ಣೆ ಬೇಕೇ ಬೇಕು. ಒಂದ ಎರಡ ಅನ್ಲಿಮಿಟೆಡ್ ಆಹಾರಗಳಲ್ಲಿ ಸೂರ್ಯಕಾಂತಿ ಎಣ್ಣೆಯನ್ನು ನಾವು ಬಳಸುತ್ತೇವೆ. ಗೆಳೆಯರೆ, ನೀವು ಯೋಚಿಸುತ್ತಾ ಇರಬಹುದು, ಎಣ್ಣೆ ತೆಗೆಯೋದು ಏನು ಅಷ್ಟು ದೊಡ್ಡ ವಿಚಾರನ, ಮಷಿನ್ ಒಳಗಡೆ ಸೂರ್ಯಕಾಂತಿ ಬೀಜಗಳನ್ನು ಹಾಕ್ತಾರೆ, ಎಣ್ಣೆ ಹೊರಬರುತ್ತೆ ಅಂತ. 1000% ನಿಮ್ಮ ಯೋಚನೆ ತಪ್ಪು. ಈಗ ನಿಮ್ಮನ್ನು ಫ್ಯಾಕ್ಟರಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಎಣ್ಣೆ ತೆಗೆಯೋದಕ್ಕೆ ಕಾರ್ಖಾನೆಯವರು ಏನೆಲ್ಲ ಸರ್ಕಸ್ ಮಾಡ್ತಾರೆ ನೋಡಿ. 101% ತಲೆ ತಿರುಗೋದು ಪಕ್ಕ. ಅಡಿಗೆ ಎಣ್ಣೆ ಹೊರ ಬರೋದಕ್ಕೆ ಇಷ್ಟೆಲ್ಲ ಮಾಡಬೇಕಾ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀರಾ. ಅಷ್ಟೇ ಅಲ್ಲ ಗೆಳೆಯರೆ, ವಿಡಿಯೋದ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ಅಂಗಡಿಗಳಲ್ಲಿ ಸಿಗುವ ಸನ್ಫ್ಲವರ್ ಆಯಿಲ್ಗಳು 100% ಒರಿಜಿನಲ್ಲೇ ಇರುತ್ತೆ ಅಂತ ಅಂದುಕೊಂಡ್ರ ಖಂಡಿತವಾಗಿಯೂ ಇಲ್ಲ. ಸೂರ್ಯಕಾಂತಿ ಎಣ್ಣೆಗೆ ವಿಶೇಷವಾಗಿ ಮತ್ತೊಂದು ಎಣ್ಣೆಯನ್ನು ಬೆರೆಸಲಾಗುತ್ತೆ. ಆ ಎಣ್ಣೆ ಯಾವುದು, ಹೇಗೆ ಬೆರೆಸುತ್ತಾರೆ ಅದನ್ನು ಕೂಡ ಕಣ್ಣಾರೆ ನಿಮಗೆ ತೋರಿಸುತ್ತೇನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಈ ರೀತಿ ವಿಡಿಯೋ ನಿಮಗೆ ಯಾರು ಕೂಡ ತೋರಿಸೋದಿಲ್ಲ. ಬನ್ನಿ ಗೆಳೆಯರೆ, ಸನ್ಫ್ಲವರ್ ಆಯಿಲ್ ಜರ್ನಿ ಶುರು ಮಾಡೋಣ, ಹೊಲದಿಂದ ಫ್ಯಾಕ್ಟರಿಯ ತನಕ. ಸನ್ಫ್ಲವರ್ ಆಯಿಲ್ ತಯಾರಿಕೆಯಲ್ಲಿ ಮೊದಲ ದೊಡ್ಡ ಸ್ಟೆಪ್ ಯಾವುದಪ್ಪ ಅಂತಂದ್ರೆ ಬೀಜಗಳ ಸಂಗ್ರಹಣೆ ಮತ್ತು ಸ್ವಚ್ಛಗೊಳಿಸುವ ಪ್ರಕ್ರಿಯೆ. ನಮ್ಮ ರೈತರ ಹೊಲದಲ್ಲಿ ಸನ್ಫ್ಲವರ್ ಹೂವುಗಳು ಹಸಿರಾಗಿದ್ದಾಗ ತುಂಬಾ ಸುಂದರವಾಗಿ ಕಾಣುತ್ತವೆ ಅಲ್ವಾ? ಯೆಲ್ಲೋ ಕಲರ್ ಹೂವುಗಳು ಹೊಲ ತುಂಬ ಅರಳಿದ್ರೆ ನೋಡೋದಕ್ಕೆ ಒಂದು ಸಿನಿಮಾ ಸೆಟ್ ರೀತಿ ಕಂಡುಬರುತ್ತೆ. ರೈತರು ಸನ್ಫ್ಲವರ್ ಹೂವು ಅರಳಿದ ತಕ್ಷಣ ಬೀಜವನ್ನು ಕೊಯ್ಯೋದಿಲ್ಲ. ಹೂವು ಸಂಪೂರ್ಣವಾಗಿ ಒಣಗಿ ಬೀಜ ಗಟ್ಟಿಯಾದ್ಮೇಲೆ ಮಾತ್ರ ಕೊಯ್ಯುತ್ತಾರೆ. 1 ಎಕರೆ ಸನ್ಫ್ಲವರ್ ಹೂವಿನಲ್ಲಿ ಸುಮಾರು 500ರಿಂದ 600 ಕೆಜಿ ಸನ್ಫ್ಲವರ್ ಬೀಜಗಳು ಬರುತ್ತೆ. 1 ಎಕರೆ ಸನ್ಫ್ಲವರ್ ಬೀಜದಿಂದ ಸುಮಾರು 150ರಿಂದ 200 ಲೀಟರ್ ಎಣ್ಣೆ ಹೊರಬರುತ್ತೆ. ರೈತರು ಕೊಯ್ದ ಸನ್ಫ್ಲವರ್ ಬೀಜಗಳನ್ನು ಟ್ಯಾಕ್ಟ್ರಿ ಅಥವಾ ಲಾರಿಗಳಲ್ಲಿ ತುಂಬಿಸಿ ಫ್ಯಾಕ್ಟರಿಗೆ ಕಳಿಸಲಾಗುತ್ತೆ. ಸನ್ಫ್ಲವರ್ ಬೀಜಗಳು ಕೇವಲ ಕುಕ್ಕಿಂಗ್ ಆಯಿಲ್ಗೆ ಮಾತ್ರ ಬಳಸೋದಿಲ್ಲ. ಕೆಲವರು ಅದನ್ನು ಸ್ನ್ಯಾಕ್ಸ್ ಆಗಿ ತಿಂತಾರೆ, ಕೆಲ ಸ್ಪೋರ್ಟ್ಸ್ ಪರ್ಸನ್ಸ್ಗಳು ಪ್ರೋಟೀನ್ ಸೋರ್ಸ್ ಅಂತ ಬಳಸ್ತಾರೆ. ಸನ್ಫ್ಲವರ್ ಬೀಜಗಳು ಫ್ಯಾಕ್ಟರಿಗೆ ಬಂದ ತಕ್ಷಣ ನೇರವಾಗಿ ಡೈರೆಕ್ಟ್ ಕ್ರಶ್ ಮಾಡೋದಕ್ಕೆ ಕಳಿಸೋದಿಲ್ಲ, ಬದಲಾಗಿ ಕ್ಲೀನಿಂಗ್ ಸೆಕ್ಷನ್ಗೆ ಕಳಿಸಲಾಗುತ್ತೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಸನ್ಫ್ಲವರ್ ಬೀಜದಲ್ಲಿ ಕೀಟಾಣು ಮತ್ತು ಧೂಳು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಕ್ಲೀನ್ ಮಾಡದೆ ಹಾಗೆ ಕ್ರಶ್ ಮಾಡಿದ್ರೆ ಆಯಿಲ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ಈ ಕ್ಲೀನಿಂಗ್ ಮಷಿನ್ಗಳು ಹೇಗಿರುತ್ತೆ ಗೊತ್ತಾ? ಮಷೀನ್ ಒಳಗಡೆ ಜಾಲರಿ ಇರುತ್ತೆ.
ಬೀಜಗಳು ಅವುಗಳ ಮುಖಾಂತರ ಹೋದ್ರೆ ಕಲ್ಲು, ಕಡ್ಡಿ, ಕಸ ಬೇರ್ಪಡಿಸುತ್ತದೆ. ಮತ್ತೊಂದು ಮಷೀನ್ ಏರ್ ಬ್ಲೋ ಮಾಡುತ್ತೆ. ಬೀಜದ ಮೇಲೆ ಜೋರಾಗಿ ಗಾಳಿ ಹೊಡೆದು ಅದರಲ್ಲಿ ಇರುವ ಡಸ್ಟ್ ಅನ್ನು ಹೊರದಬ್ಬುತ್ತೆ. ಈ ಒಂದು ಕ್ಲೀನಿಂಗ್ ಪ್ರೊಸೆಸ್ ಆದ ಮೇಲೆ ಬೀಜಗಳು ತುಂಬಾ ನೀಟಾಗಿ ಬಿಡುತ್ತೆ. ಫ್ರೆಶ್ ಫ್ರೆಶ್ ಮತ್ತು ಶೈನಿಂಗ್ ಆಗಿರುತ್ತೆ. ಕೈಯಲ್ಲಿ ಹಿಡಿದ್ರೆ ಕ್ರಂಚಿ ಸೌಂಡ್ ಬರುತ್ತೆ. ಸ್ಮೆಲ್ ಮಾತ್ರ ಅದ್ಭುತವಾಗಿರುತ್ತೆ. ಬೀಜಗಳು ಸ್ವಚ್ಛವಾಗಿದ್ರೆ ಆಯಿಲ್ ಟೇಸ್ಟ್, ಕಲರ್, ಸ್ಮೆಲ್ ಎಲ್ಲ ಚೆನ್ನಾಗಿ ಇರುತ್ತೆ. ಬೀಜಗಳು ಸ್ವಚ್ಛವಾಗಿಲ್ಲ ಅಂತಂದ್ರೆ ಆಯಿಲ್ ಡಲ್ ಆಗುತ್ತೆ ಮತ್ತು ಬ್ಯಾಡ್ ಸ್ಮೆಲ್ ಬರುತ್ತೆ. ಹೀಗಾಗಿ ಕ್ಲೀನಿಂಗ್ ಪ್ರೊಸೆಸ್ ಸನ್ಫ್ಲವರ್ ಆಯಿಲ್ ತಯಾರಿಕೆಯಲ್ಲಿ ಒಂದು ದೊಡ್ಡ ಪಾತ್ರ ವಹಿಸುತ್ತೆ. ಸಂಪೂರ್ಣವಾಗಿ ಕ್ಲೀನಿಂಗ್ ಆಗಿರುವ ಬೀಜವನ್ನು ಕ್ರಷಿಂಗ್ ಮಷಿನ್ ಒಳಗಡೆ ಹಾಕಿಬಿಡ್ತಾರೆ. ಈ ಕ್ರಷಿಂಗ್ ಮಷಿನ್ ಒಳಗಡೆ ಬಹಳ ಶಾರ್ಪ್ ಆಗಿ ಇರುತ್ತೆ. ಬೀಜವನ್ನು ಹಿಟ್ಟಿನ ಹದಕ್ಕೆ ತರುತ್ತೆ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ ಸುಧೀಂದ್ರ ಎಕ್ಸ್ಪ್ಲೋರರ್ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈಗ ನಿಮಗೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಯಾವ ರೀತಿ ಇರುತ್ತೆ ಅಂತ ಗೊತ್ತಲ್ವಾ? ಅದೇ ರೀತಿಯ ಹಿಟ್ಟಿನ ಹದಕ್ಕೆ ಬೀಜವನ್ನು ರುಬ್ಬುತ್ತೆ. ಸೂರ್ಯಕಾಂತಿ ಬೀಜದ ಹಿಟ್ಟಿನ ಬಣ್ಣ ಬೂದು ಬಣ್ಣ. ಈ ಬೂದು ಬಣ್ಣದ ಹಿಟ್ಟು ಮಿಷನ್ನಿಂದ ಹೊರಗಡೆ ಬರುತ್ತೆ. ಈ ಸೂರ್ಯಕಾಂತಿ ಬೀಜದ ಹಿಟ್ಟನ್ನು 70% ಅಷ್ಟು ಎಣ್ಣೆಗೆ ಬಳಸ್ತಾರೆ, ಇನ್ನು 30% ಅಷ್ಟು ಹೊರಗಡೆ ಮಾರ್ತಾರೆ. ಈ ಹಿಟ್ಟಿನಿಂದ ಚಪಾತಿ ಆಗಲಿ, ರೊಟ್ಟಿ ಆಗಲಿ, ದೋಸೆ ಆಗಲಿ ಮಾಡೋದಕ್ಕೆ ಬರೋದಿಲ್ಲ. ಈ ಹಿಟ್ಟಿನಿಂದ ಕೇಕ್, ಬಿಸ್ಕತ್ಗಳನ್ನು ಮಾಡ್ತಾರೆ. ದೊಡ್ಡ ದೊಡ್ಡ ಕೇಕ್ ಸಂಸ್ಥೆ ಮತ್ತು ಬೇಕರಿಗಳು ಈ ಹಿಟ್ಟನ್ನು ಖರೀದಿ ಮಾಡಿ ಇದರಲ್ಲಿ ಕೇಕ್ ಮಾಡ್ತಾರೆ. ಈ ಹಿಟ್ಟಲ್ಲಿ ತಯಾರಿಸಿದ ಪದಾರ್ಥಗಳು ತುಂಬಾ ಆರೋಗ್ಯಕ್ಕೆ ಉತ್ತಮ. ಮಷೀನಿಂದ ಹೊರಗಡೆ ಬಂದ ಸೂರ್ಯಕಾಂತಿ ಬೀಜದ ಹಿಟ್ಟನ್ನು ಆಯಿಲ್ ಎಕ್ಸ್ಪೆಲ್ಲರ್ ಮಷೀನ್ ಒಳಗಡೆ ಕಳಿಸ್ತಾರೆ. ಆಯಿಲ್ ಎಕ್ಸ್ಪೆಲ್ಲರ್ ಅಂತಂದರೆ ದೊಡ್ಡ ದೊಡ್ಡ ಪ್ರೆಸ್ಸಿಂಗ್ ಮಾಡುವ ಮಷೀನ್ಗಳು. ಈ ಮಷೀನ್ಗಳು ಬೀಜದ ಮೇಲೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಒತ್ತಡ ಹಾಕುತ್ತೆ. ಈ ಮಷೀನ್ ಒತ್ತಡ ಹಾಕಿದ ಕೂಡಲೇ ಹಿಟ್ಟಿನಲ್ಲಿ ಇರುವ ಲಿಕ್ವಿಡ್ ಅಂಶ ಹೊರಗಡೆ ಬರುತ್ತೆ, ಹೊಟ್ಟು ಮತ್ತೊಂದು ಕಡೆ ಹೋಗುತ್ತೆ. ಹೊರಗಡೆ ಬರುವ ಈ ಲಿಕ್ವಿಡ್ ಅಂಶ ಬೇರೆ ಯಾವುದೂ ಅಲ್ಲ, ಇದೇ ಎಣ್ಣೆ. ಈ ಸನ್ಫ್ಲವರ್ ಬೀಜದ ಎಣ್ಣೆಯ ಬಣ್ಣ ಗೋಲ್ಡನ್ ಯೆಲ್ಲೋ ಕಲರ್. ಮಷೀನಿಂದ ಎಣ್ಣೆ ಹೊರಗಡೆ ಬರ್ತಾ ಇರೋದನ್ನ ನೋಡಿದ್ರೆ ನೋಡ್ತಾನೆ ಇರಬೇಕು ಅನ್ನುವ ಫೀಲ್ ಸಿಗುತ್ತೆ. ನೋಡಿದ್ರೆ ಯಾವುದೋ ಎಣ್ಣೆ ಬರ್ತಾ ಇರುವ ಹಾಗೆ ಅನುಭವ ಆಗಲ್ಲ, ಬಂಗಾರದ ನೀರು ಹೊರಗಡೆ ಬರ್ತಾ ಇರುವ ಹಾಗೆ ಅನುಭವ ಆಗುತ್ತೆ. ಎಣ್ಣೆ ಹೊರಗಡೆ ಬಂತು, ಕೆಜಿ ಕೆಜಿ ಹೊಟ್ಟು ಹೊರಗಡೆ ಬಂತಲ್ವಾ, ಅದನ್ನು ಬಿಸಾಕ್ತಾರಾ? ಖಂಡಿತವಾಗಿಯೂ ಇಲ್ಲ. ಕಂಪನಿಯವರು ಈ ಹೊರಬಂದ ಹೊಟ್ಟನ್ನು ರೈತರಿಗೆ ಅರ್ಧ ರೇಟಿನಲ್ಲಿ ಮಾರ್ತಾರೆ. ಹಸು ಎಮ್ಮೆಗೆ ಹೊಟ್ಟು ತಿನ್ನೋದಕ್ಕೆ ಕೊಡ್ತಾರೆ. ನೋಡಿ ಗೆಳೆಯರೆ, ಎಣ್ಣೆ ತಯಾರಿಕೆಯಲ್ಲಿ ಎಷ್ಟು ಲಾಭ. ಹಿಟ್ಟಲ್ಲಿ ದುಡ್ಡು ಬರುತ್ತೆ, ಹೊಟ್ಟಲ್ಲಿ ದುಡ್ಡು ಬರುತ್ತೆ, ಎಣ್ಣೆಯಲ್ಲೂ ದುಡ್ಡು ಬರುತ್ತೆ. ಮಷೀನಿಂದ ಎಣ್ಣೆ ಹೊರಗಡೆ ಬಂತಲ್ವಾ, ಇದನ್ನು ನೇರವಾಗಿ ಬಾಟಲ್ ಪ್ಯಾಕೆಟಲ್ಲಿ ತುಂಬಿಸಿ ಮಾರ್ತಾರಾ? ಖಂಡಿತವಾಗಿಯೂ ಇಲ್ಲ.
ಮಷೀನಿಂದ ಹೊರಗಡೆ ಬಂದ ಆಯಿಲ್ ರಾ ಆಯಿಲ್. ಇದು ಗೋಲ್ಡನ್ ಕಲರ್ ಇದ್ದರೂ ಕ್ಲಿಯರ್ ಟ್ರಾನ್ಸ್ಪರೆಂಟ್ ಆಗಿರುವುದಿಲ್ಲ. ಎಣ್ಣೆ ಒಳಗಡೆ ಒಂದು ಸ್ವಲ್ಪ ಡಸ್ಟ್ ಮತ್ತು ಸ್ವಲ್ಪ ಸ್ವಲ್ಪ ಹೊಟ್ಟಿನ ಅಂಶ ಇರುತ್ತೆ. ವಾಸನೆ ಕೂಡ ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲ್ಲ. ಮುಂದಿನ ಹಂತ ಯಾವುದಪ್ಪ ಅಂತಂದರೆ ಫಿಲ್ಟರ್ ಮತ್ತು ರಿಫೈನ್ ಮಾಡುವ ಹಂತ. ಮೊದಲು ಆಯಿಲ್ ಅನ್ನು ಫಿಲ್ಟರ್ ಮಷೀನ್ ಒಳಗಡೆ ಕಳಿಸ್ತಾರೆ. ಫಿಲ್ಟರ್ ಮಷೀನ್ ಒಳಗಡೆ ಸ್ಟೀಲ್ ಜಾಲರಿ ಲೇಯರ್ಸ್ ಇರುತ್ತೆ. ಈ ಮಷೀನ್ ಒಳಗಡೆ ಇರುವ ಜಾಲರಿಗಳು ಎಣ್ಣೆಯನ್ನು ತಿರುಗಿಸುತ್ತಾ ಎಣ್ಣೆಯಲ್ಲಿ ಇರುವ ಹೊಟ್ಟು ಡಸ್ಟ್ ಅನ್ನು ಹೊರದಬ್ಬುತ್ತೆ. ನಂತರ ಎಣ್ಣೆ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಕಾಣಿಸುತ್ತೆ. ಕ್ಲೀನ್ ಆದ ಎಣ್ಣೆಯನ್ನು ಡಿಗಮ್ಮಿಂಗ್ ಮಷೀನ್ ಒಳಗಡೆ ಹಾಕ್ತಾರೆ. ಈ ಮಷೀನ್ಗಳು ಏನ್ ಮಾಡುತ್ತೆ ಅಂತಂದ್ರೆ ಎಣ್ಣೆ ಒಳಗಡೆ ಇರುವ ಸ್ಟಿಕ್ಕಿ ಗಮ್ ಅನ್ನು ರಿಮೂವ್ ಮಾಡುತ್ತೆ. ಆಯಿಲ್ ಸ್ಮೂತ್ ಆಗಿ ಬಿಡುತ್ತೆ. ಎಣ್ಣೆ ಮುಟ್ಟಿದರೆ ಕೈಗೆ ತುಂಬಾ ಅಂಟಬಾರದು ಅಂತ ಈ ಒಂದು ಪ್ರಕ್ರಿಯೆ ಮಾಡ್ತಾರೆ. ನಂತರ ಎಣ್ಣೆಯನ್ನು ನ್ಯೂಟ್ರಲೈಸೇಷನ್ ಮಷೀನ್ಗೆ ಹಾಕ್ತಾರೆ. ಈ ನ್ಯೂಟ್ರಲೈಸೇಷನ್ ಮಷೀನ್ಗಳು ಏನ್ ಮಾಡುತ್ತಪ್ಪ ಅಂತಂದ್ರೆ ಎಣ್ಣೆಯಲ್ಲಿ ಇರುವ ಅಸಿಡಿಕ್ ಅಂಶವನ್ನು ಹೊರತೆಗೆಯುತ್ತೆ, ನ್ಯೂಟ್ರಲ್ ಮಾಡುತ್ತೆ ಮತ್ತು ಎಣ್ಣೆಯಲ್ಲಿ ರುಚಿ ಇಲ್ಲದ ಹಾಗೆ ಮಾಡುತ್ತೆ, ಅಂದರೆ ಟೇಸ್ಟ್ಲೆಸ್. ಡಿಗಮ್ಮಿಂಗ್ ಮತ್ತು ನ್ಯೂಟ್ರಲೈಸೇಷನ್ ಆದ ಮೇಲೆ ಎಣ್ಣೆಯನ್ನು ಬ್ಲೀಚಿಂಗ್ ಮಷೀನ್ ಒಳಗಡೆ ಹಾಕ್ತಾರೆ. ಎಣ್ಣೆ ಒಳಗಡೆ ಸ್ವಲ್ಪ ಸ್ವಲ್ಪ ಕಪ್ಪಿನ ಅಂಶ ಇರುತ್ತೆ. ಈ ಸ್ವಲ್ಪ ಸ್ವಲ್ಪ ಇರುವ ಕಪ್ಪಿನ ಅಂಶವನ್ನು ಸಂಪೂರ್ಣವಾಗಿ ಈ ಒಂದು ಮಷೀನ್ ಹೊರತೆಗೆಯುತ್ತೆ. 101% ಎಣ್ಣೆ ಗೋಲ್ಡನ್ ಲೈಟ್ ಕಲರ್ ಆಗುತ್ತೆ. ಒಂದೇ ಒಂದು ಪರ್ಸೆಂಟ್ ಕೂಡ ಕಪ್ಪು ಬಣ್ಣ ಕಂಡು ಬರಲ್ಲ. ಗೆಳೆಯರೇ, ಕೊನೆಯ ಹಂತ ಯಾವುದಪ್ಪ ಅಂತಂದ್ರೆ ಡಿಓಡರೈಸಿಂಗ್. ಎಣ್ಣೆಯಲ್ಲಿ ಇರುವ ಕಹಿ ವಾಸನೆಯನ್ನು ಹೊರದಬ್ಬುತ್ತೆ. ಹೈ ಟೆಂಪರೇಚರ್ ಅಲ್ಲಿ ಎಣ್ಣೆ ಕುದಿಯುತ್ತೆ, ವಾಸನೆ ಹೊರ ಹೋಗುತ್ತೆ. ವಿಡಿಯೋದ ಶುರುವಲ್ಲಿ ನಾನು ನಿಮಗೆ ಒಂದು ಮಾತನ್ನು ಹೇಳಿದ್ದೆ, ಎಣ್ಣೆಯಲ್ಲಿ ಮತ್ತೊಂದೇನೋ ಮಿಕ್ಸ್ ಮಾಡ್ತಾರೆ, ಅದು ಯಾವುದು ಅಂತ ಹೇಳ್ತೀನಿ ಮತ್ತು ತೋರಿಸ್ತೀನಿ ಅಂತ. ಇಷ್ಟೆಲ್ಲ ಪ್ರೊಸೆಸ್ ಆದ್ಮೇಲೆ ಅಧಿಕ ಪ್ರಮಾಣದ ನ್ಯೂಟ್ರಿಯೆಂಟ್ಸ್ ಮತ್ತು ವಿಟಮಿನ್ಸ್ ಅನ್ನು ಎಣ್ಣೆ ಕಳೆದುಕೊಳ್ಳುತ್ತೆ. ಎಣ್ಣೆಯಲ್ಲಿ ಮತ್ತೆ ನ್ಯೂಟ್ರಿಯೆಂಟ್ಸ್ ಮತ್ತು ವಿಟಮಿನ್ಸ್ ಅನ್ನು ಫಿಲ್ ಮಾಡೋದಕ್ಕೆ ಸನ್ಫ್ಲವರ್ ಆಯಿಲ್ ಅಲ್ಲಿ ಏನ್ ಮಿಕ್ಸ್ ಮಾಡ್ತಾರೆ ಗೊತ್ತಾ? ಸಾಸಿವೆ ಎಣ್ಣೆಯನ್ನು ಚೆನ್ನಾಗಿ ಕುದಿಸುತ್ತಾರೆ. ಎಣ್ಣೆ ಬಣ್ಣ ಕಳೆದುಕೊಳ್ಳುತ್ತೆ. ನಂತರ ಸಾಸಿವೆ ಎಣ್ಣೆಯನ್ನು ಸನ್ಫ್ಲವರ್ ಆಯಿಲ್ಗೆ ಮಿಕ್ಸ್ ಮಾಡ್ತಾರೆ. ವಿಟಮಿನ್ಸ್ ಸಿಗುತ್ತೆ, ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ ಮತ್ತು ಎಣ್ಣೆಯ ತೂಕ ಕೂಡ ಹೆಚ್ಚಾಗುತ್ತೆ, ಡಬಲ್ ಲಾಭ ಆಗುತ್ತೆ. ಸಾಕಷ್ಟು ಜನ ಈಗಲೂ ಹೇಳ್ತಾರೆ ಮತ್ತು ನಂಬಿದ್ದಾರೆ ಅಡಿಗೆ ಎಣ್ಣೆಯಲ್ಲಿ ಪ್ಯಾರಫಿನ್ ಎಣ್ಣೆ ಬಳಸ್ತಾರೆ ಅಂತ. ದೊಡ್ಡ ದೊಡ್ಡ ಕಂಪನಿಗಳು ಸಾಸಿವೆ ಎಣ್ಣೆಯನ್ನು ಮಿಕ್ಸ್ ಮಾಡ್ತಾರೆ, ಪ್ಯಾರಫಿನ್ ಎಣ್ಣೆಯನ್ನು ಬಳಸೋದಿಲ್ಲ. ರಸ್ತೆ ಬದಿ ಸಿಗುವ ಲೋಕಲ್ ಸನ್ಫ್ಲವರ್ ಆಯಿಲ್ಗಳು ಲೀಟರಿಗೆ ಕೇವಲ 70-80 ರೂಪಾಯಿ ಸಿಗುತ್ತೆ. ಅದರಲ್ಲಿ ಪ್ಯಾರಫಿನ್ ಬಳಸ್ತಾರೆ. ನೀವು ಒಂದು ಕಂಪನಿ ಎಣ್ಣೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಗಾಣದಿಂದ ತೆಗೆದ ಎಣ್ಣೆಯನ್ನು ಪರ್ಚೇಸ್ ಮಾಡಿ. ಎಲ್ಲ ಪ್ರೊಸೆಸ್ ಆದ ಬಳಿಕ ಫ್ಯಾಕ್ಟರಿಯಲ್ಲಿ ದೊಡ್ಡ ದೊಡ್ಡ ಸ್ಟೋರೇಜ್ thanks ಇರುತ್ತೆ. ಟ್ಯಾಂಕ್ ಒಳಗೆ ಎಣ್ಣೆಯನ್ನು ತುಂಬಿಸುತ್ತಾರೆ. ನಂತರ ಪೈಪ್ಗಳ ಮುಖಾಂತರ ಆಟೋಮೆಟಿಕ್ ಪ್ಯಾಕಿಂಗ್ ಮಷೀನ್ಸ್ಗೆ ಎಣ್ಣೆಯನ್ನು ಕಳಿಸ್ತಾರೆ. ಈ ಮಷಿನ್ಗಳು ಅರ್ಧ ಲೀಟರ್ ಮತ್ತು 1 ಲೀಟರ್ ಪ್ಯಾಕೆಟ್ಗಳಲ್ಲಿ ಎಣ್ಣೆಯನ್ನು ತುಂಬಿಸುತ್ತೆ ಮತ್ತು 1 ಲೀಟರ್ 5 ಲೀಟರ್ ಬಾಟಲ್ಗಳಲ್ಲಿ ಎಣ್ಣೆಯನ್ನು ತುಂಬಿಸುತ್ತೆ ಮತ್ತು 5 ಲೀಟರ್ 15 ಲೀಟರ್ ಕ್ಯಾನ್ಸ್ಗಳಲ್ಲಿ ಎಣ್ಣೆಯನ್ನು ತುಂಬಿಸುತ್ತೆ.
ಈ ಮಷಿನ್ಗಳು ಕೇವಲ ಒಂದು ಗಂಟೆಯಲ್ಲಿ 1000 ಲೀಟರ್ ಎಣ್ಣೆಯನ್ನು ಪ್ಯಾಕೆಟ್ ಒಳಗೆ ತುಂಬಿಸುತ್ತೆ. ಎಣ್ಣೆ ತುಂಬಿದ ಪ್ಯಾಕೆಟ್ಗಳು, ಬಾಟಲ್ಗಳು, ಕ್ಯಾನ್ಗಳು ಲಾರಿ ಒಳಗಡೆ ಹೋಗುತ್ತೆ. ಲಾರಿ ಒಳಗಡೆಯಿಂದ ಅಂಗಡಿಗೆ ಹೋಗುತ್ತೆ, ಅಂಗಡಿಯಿಂದ ನಿಮ್ಮ ಮನೆಗಳಿಗೆ ಬರುತ್ತೆ. ನೋಡಿ ಗೆಳೆಯರೆ, ಒಂದು ಎಣ್ಣೆಯನ್ನು ತಯಾರಿಸೋದಕ್ಕೆ ಇಷ್ಟೆಲ್ಲ ಪ್ರೊಸೆಸ್ ಫ್ಯಾಕ್ಟರಿ ಅವರು ಮಾಡ್ತಾರೆ. ಫ್ಯಾಕ್ಟರಿ ಒಳಗಡೆ ಎಣ್ಣೆ ತಯಾರಿಸೋದನ್ನ ಈಗ ನೀವು ನೋಡಿದ್ರಿ. ಮತ್ತು ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆಯನ್ನು ಬಳಸ್ತೀರಾ ಅಂದರೆ ಸನ್ಫ್ಲವರ, ಕೋಕೋನಟ್ಟ, ಗ್ರೌಂಡ್ನಟ್ಟ ಅಥವಾ ಸಾಸಿವೆ ಎಣ್ಣೆನ? ಈ ವಿಡಿಯೋ ಹೇಗಿತ್ತು ಮತ್ತು ನೀವು ಯಾವ ಎಣ್ಣೆ ಬಳಸ್ತೀರಿ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಲೇಬೇಡಿ.